ಇಳಿ ಬಾ, ಕೆಳಗಿಳಿ, ಕೆಳಗಿಳಿ ಬಾ, ನೀನು ಕೆಳಗಿಳಿ. ಎಲ್ಲ ಟ್ರಾಲಿ ಎಲ್ಲ ಇಳ್ಕೊಂಡು ಇದು ಮಾಡ್ಕೊಂಡು ಹೋಗೋದು ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಕಷ್ಟನೂ ಆಯಿತು. ಒಟ್ನಲ್ಲಿ ಮುಗಿಸ್ಕೊಂಡು ಬಂದು. Hello friends, welcome back to Nimmaluckyvlogs Kannada YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ನ ನಾನು ಅಡುಗೆ ಮಾಡೋದ್ರಿಂದ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ಬೆಳಗ್ಗೆ ತಿಂಡಿಗೆ ನಾನು ಪನ್ನೀರ್ ಹಾಗೆ ಬೇಬಿ ಕಾರ್ನ್ ಹಾಕಿಬಿಟ್ಟು ರೋಲ್ ಮಾಡಿಕೊಡೋಣ ನನ್ನ ಮಗಳ ಲಂಚ್ ಬಾಕ್ಸಿಗೆ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ನೈಟೇನೆ ನಾನು ಈ ರೀತಿ ಬಾದಾಮಿ ಎಲ್ಲ ನೆನೆಸಿ ಇಟ್ಬಿಟ್ಟಿದ್ದೆ. ಹಾಗೆ ಪನ್ನೀರ್ನಲ್ಲಿ ಗ್ರೇವಿ ಮಾಡಿ ರೊಟ್ಟಿ ಮಾಡೋಣ ನನ್ನ ಹಸ್ಬೆಂಡ್ಗೆ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೆ. ಸೊ ಫಸ್ಟಿಗೆ ನಾನು ಚಪಾತಿ ಹಿಟ್ಟನ್ನ ಕೂಡ ನೀಟಾಗಿ ಸಾಫ್ಟಾಗಿ ನಾದ್ಕೊಂಡ್ಬಿಟ್ಟು ಎತ್ತಿಟ್ಬಿಡ್ತೀನಿ. ಪಕ್ಕದಲ್ಲೇ ಒಂದು ಕಡಾಯಿಗೆ ಎರಡು ಚಮಚದಷ್ಟು ಆಯಿಲ್ ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಈರುಳ್ಳಿ ಹಾಕಿಬಿಟ್ಟು ಲೈಟಾಗಿ ಫ್ರೈ ಮಾಡ್ಕೊಳ್ತೀನಿ. ಸೊ ಇದು ಬೇಗ ಸಾಫ್ಟಾಗಿ ಬೇಯಬೇಕು ಅಂತ ಹೇಳಿದ್ರೆ ಸ್ವಲ್ಪ ಅರಿಶಿನ ಪುಡಿ ಹಾಗೆ ಉಪ್ಪು ಹಾಕ್ಕೊಂಡು ನಾವು ಒಂದು ಎರಡು ಸರಿ ಈ ಥರ ಸ್ಪೂನಲ್ಲಿ ಈ ರೀತಿ ಫ್ರೈ ಮಾಡ್ಕೊಂಡ್ಬಿಟ್ರೆ ಸಾಕು, ಬೇಗನೆ ಬೆಂದ್ಬಿಡುತ್ತೆ. ಇದಕ್ಕೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಟೊಮೆಟೊನೂ ಕೂಡ ಹಾಕಿಬಿಟ್ಟು ನಾನು ನೀಟಾಗಿ ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಇದಕ್ಕೆ ನಾನು ಸಾಂಬಾರು ಪುಡಿ ಮತ್ತು ಮ್ಯಾಜಿಕ್ ಮಸಾಲ, ಮ್ಯಾಗಿ ಮ್ಯಾಜಿಕ್ ಮಸಾಲ ಬರುತ್ತಲ್ವ, ಇದನ್ನು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಬೇಯಿಸ್ಕೊಂಡಿರುವಂಥ ಸ್ಟೀಮ್ನಲ್ಲಿ ಬೇಯಿಸ್ಕೊಂಡಿರುವಂಥ ಬೇಬಿ ಕಾರ್ನ್ನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ಎರಡು ಪೀಸಷ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ತುರಿದಿರುವಂಥ ಪನ್ನೀರನ್ನ ಕೂಡ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಇಲ್ಲಿ ನಾನು ಆರಿಗ್ಯಾನೋ ಮತ್ತು ಚಿಲ್ಲಿ ಫ್ಲೇಕ್ಸ್ನ ಹಾಕ್ತಾಯಿದ್ದೀನಿ. ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿಬಿಟ್ಟು ಮುಚ್ಚಿಟ್ಕೊಂಡ್ಬಿಡೋದು ಅಷ್ಟೇ. ಲೋ ಫ್ಲೇಮಲ್ಲಿ ಎಲ್ಲ ಬೆಂದ್ಬಿಟ್ಟಿರುತ್ತೆ. ಇಲ್ಲಿ ಕೂಡ ನಾನು ಚಪಾತಿನ ಕೂಡ ನೀಟಾಗಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಟ್ರಯಾಂಗಲ್ ಶೇಪಲ್ಲಿ ಲಟ್ಸ್ಕೊಂಡು, ಅಂದರೆ ಮಧ್ಯದಲ್ಲಿ ಎಣ್ಣೆ ಎಲ್ಲ ಹಾಕ್ಬಿಟ್ಟು ಲಟ್ಸ್ಕೊಳ್ಳೋದ್ರಿಂದ ತುಂಬ ಸಾಫ್ಟಾಗೆ ಬರುತ್ತೆ ಅಂತಲೇ ಹೇಳೋದು ಹೇಳ್ಬೋದು. ನಾನು ಯಾವಾಗಲೂ ಇದೇ ರೀತಿಯೇ ಮಾಡ್ಕೊಳ್ಳೋದು. ತುಂಬ ಅಂದರೆ ತುಂಬಾ ಸಾಫ್ಟಾಗಿ ಬರುತ್ತೆ. ಹಾಗೆ ರೌಂಡ್ ಶೇಪ್ ಕೂಡ ಬರುತ್ತೆ. ನಾವು ಯಾವ ರೀತಿ ಲಟ್ಸ್ಕೊಳ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀಟಾಗಿ ಇದನ್ನು ಬೇಯಿಸ್ಕೊಂಡ್ಬಿಟ್ಟು ಅದರೊಳಗಡೆ ಸ್ಟಫಿಂಗ್ನ ಹಾಕ್ಬಿಟ್ಟು ನೀಟಾಗಿ ರೋಲ್ ಮಾಡ್ಕೊಂಡ್ಬಿಡೋದು ಅಷ್ಟೇ. ಸೊ ಇದಕ್ಕೆ ಟೊಮೆಟೊ ಕೆಚಪ್ ಕೂಡ ಹಾಕ್ಕೋಬೋದು. ಸೊ ನನ್ನ ಹತ್ರ ಖಾಲಿ ಆಗಿತ್ತು, ಹಾಗಾಗಿ ಹಾಕಿಲ್ಲ. ಹಾಗೆ ಇಲ್ಲಿ ಒಂದು ಕಡೆ ಪನ್ನೀರ್ ಗ್ರೇವಿಗೆ ಮಸಾಲೆಗಳು ನೋಡ್ಕೊಳ್ಳೋಣ.
ಸಿಂಪಲಾಗಿ ಹೇಳ್ಬಿಡ್ತೀನಿ ನೋಡಿ ಫ್ರೆಂಡ್ಸ್.
ಇಲ್ಲಿ ನಾನು ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ ಮತ್ತು ಶುಂಠಿ ಮತ್ತು ಖಾರದ ಪುಡಿ, ಒಂದು ಸ್ವಲ್ಪ ಜೀರಿಗೆ ಹಾಕ್ಬಿಟ್ಟು ಫ್ರೈ ಮಾಡ್ಕೊಂಡಿದ್ದೀನಿ.
ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಂಬಾರು ಪುಡಿ, ಸ್ವಲ್ಪ ಶುಂಠಿ ಹಾಕ್ಬಿಟ್ಟು ಇದನ್ನು ನೀಟಾಗಿ.
ಇದಿಷ್ಟನ್ನು ರುಬ್ಕೋಬೇಕಾಗತ್ತೆ. ರುಬ್ಬಬೇಕಾದ್ರೇ ಒಂದು ನಾಲ್ಕರಿಂದ ಐದು ಗೋಡಂಬಿ ಮತ್ತು ಬಾದಾಮಿನ ನಾನು ಸೇರಿಸಿದ್ದೀನಿ. ಇದನ್ನು ಇಷ್ಟು ಹಾಕಿಬಿಟ್ಟು ರುಬ್ಕೊಳ್ಳೋದು ಅಷ್ಟೇ. ಹಾಗೆ ನಾನು ಸ್ಟೀಮ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ ಸ್ವೀಟ್ ಕಾರ್ನ್ನ. ಇಲ್ಲಿ ನಾನು ಒಂದು ಕಡಾಯಿಗೆ ಒಂದು ಎರಡು ಕ್ಯೂಬಷ್ಟು ಬಟರ್ನ ಹಾಕ್ಕೊಂಡು ಜೀರಿಗೆ ಹಾಕಿ ಅದಕ್ಕೆ ಆನಿಯನ್ ಹಾಕಿಬಿಟ್ಟು ಸ್ವಲ್ಪ ಅಚ್ಕಾರದ ಪುಡಿ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಮಿಗ್ ಮಿಕ್ಸಿಗೆ ಹಾಕಿ ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ಇದಕ್ಕೆ ಹಾಕ್ಕೊಂಡು ನೀಟಾಗಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋದು. ಇದೇ ಟೈಮಲ್ಲೇ ನಾವು ಉಪ್ಪು ಹಾಕ್ಬಿಟ್ಟು ಫ್ರೈ ಮಾಡ್ಕೋಬೋದು. ಈಗಾಗಲೇ ನೀಟಾಗಿ ಕುದ್ದಿದೆ. ಹಾಗೆ ಸ್ಟೀಮ್ ಮಾಡಿ ಎತ್ತಿಟ್ಕೊಂಡಿದ್ದಂಥ ನಾನು ಬೇಬಿ ಕಾರ್ನ್ನ ಕೂಡ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸಣ್ಣ ಸಣ್ಣ ಕ್ಯೂಬಾಗಿ ಕಟ್ ಮಾಡಿ ಇಟ್ಕೊಂಡಂತಹ ಪನ್ನೀರನ್ನ ಕೂಡ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದು ಹಾಕಿದ ಮೇಲೆ ನಾವು ಒಂದು ಫೈವ್ ಮಿನಿಟ್ಸ್ ಇದರಲ್ಲಿ ನೀಟಾಗಿ ಬೇಯಿಸ್ಕೊಂಡ್ರೆ ಸಾಕು, ರೆಡಿ ಆಗೇ ಬಿಡುತ್ತೆ. ಬೇಕಾದರೆ ನೀವು ಇದಕ್ಕೆ ಕ್ರೀಮ್ನ ಆ್ಯಡ್ ಮಾಡ್ಬೋದು. ನಾನಿಲ್ಲಿ ಬಾದಾಮಿ ಮತ್ತು ಗೋಡಂಬಿ ಪೇಸ್ಟ್ ಎಲ್ಲ ಇದರಲ್ಲೇ ಹಾಕಿದ್ದೀನಲ್ವ, ಹಾಗಾಗಿ ನಾನು ಯಾವುದೇ ರೀತಿ ಕ್ರೀಮ್ನ ನಾನು ಇಲ್ಲಿ ಯೂಸ್ ಮಾಡ್ತಾಯಿಲ್ಲ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ನೀವು ರೊಟ್ಟಿಗೆ, ಪೂರಿಗೆ, ಚಪಾತಿಗೆ ಎಲ್ಲದಕ್ಕೂ ನೀವು ತಿನ್ಬೋದು. ತುಂಬ ಅಂದರೆ ಟೇಸ್ಟಿಯಾಗಿರುತ್ತೆ. ನನ್ನ ಮಗಳಿಗಂತೂ ಸಖತ್ ಇಷ್ಟ ಆಯಿತು ಇದು ಪನ್ನೀರ್ ರೋಲ್. ತುಂಬಾ ಇಷ್ಟ ಆಯಿತು. ಮತ್ತೆ ಮತ್ತೆ ಇದೇ ರೀತಿ ಮಾಡಿಕೊಡ್ತಾ ಇರಮ್ಮ ಅಂತ ಎಲ್ಲ ಹೇಳ್ತಾ ಇದ್ಲು. ಇನ್ನು ಇದ್ರ ಕಾಂಬಿನೇಷನ್ ಆಗಿ ರೊಟ್ಟಿ ಕೂಡ ಮಾಡಿದ್ದೆ ನಾನು, ಅದ್ರ ಕ್ಲಿಪ್ಪಿಂಗ್ನ ಇಲ್ಲಿ ಏನೂ ಆ್ಯಡ್ ಮಾಡ್ತಾ ಇಲ್ಲ.
ಹೇಗಿದೆ ಚಿನ್ನಿ?
ಇನ್ನು ನಾನು ಮಧ್ಯಾಹ್ನ ಏನು ವ್ಲಾಗ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸಂಜೆ ಕೂಡ ನನ್ನ ಹಸ್ಬೆಂಡ್ ಬೇಗನೆ ಬಂದರು. ಸ್ವಲ್ಪ ಶಾಪಿಂಗ್ ಹೋಗೋದಿತ್ತು ಮಕ್ಕಳಿಗೋಸ್ಕರ, ಮತ್ತು ಮನೆಗೆ ಸ್ವಲ್ಪ ಗ್ರಾಸರೀಸ್ ಎಲ್ಲ ತರೋಣ ಅಂತ ಹೇಳಿಬಿಟ್ಟು ಶಾಪಿಂಗ್ ಹೊರಟಿದ್ವಿ. ಯೂಶ್ವಲಿ ನಾವು ಜಾಸ್ತಿ ಹೊರಗಡೆನೂ ಹೋಗೋದಿಲ್ಲ ಫ್ರೆಂಡ್ಸ್, ಯಾಕೆಂದರೆ ಇಬ್ಬರು ಮಕ್ಕಳನ್ನು ಕರ್ಕೊಂಡು, ಅದರಲ್ಲೂ ನಮ್ಮದು ಬಂದುಬಿಟ್ಟು ರೋಡ್ ಇರೋದು ತುಮಕೂರು ರೋಡ್ ಸೈಡ್ ಅಲ್ವಾ, ಹಾಗಾಗಿ ಅಲ್ಲೆಲ್ಲ ಸ್ವಲ್ಪ ಸಿಕ್ಕಾಪಟ್ಟೆ ಟ್ರಾಫಿಕ್ ಇರುತ್ತೆ. ಹಾಗಾಗಿ ನಾನು ಒಬ್ಬೊಬ್ಬಳೇ ಅಂತೂ ಯಾವತ್ತೂ ಓಡಾಡಿಲ್ಲ. ಹೊರಗಡೆ ಏನೇ ತೊಗೊಳಕ್ಕೆ ಹೋದ್ರೂ ನನ್ನ ಹಸ್ಬೆಂಡೇ ಕರ್ಕೊಂಡೋಗಿ ಬರ್ತಾರೆ, ಇಲ್ಲಾಂದರೆ ಅವರೇ ತೊಗೊಂಡು ಬಂದುಬಿಡ್ತಾರೆ. ಮನೆಗೆ ಗ್ರಾಸರೀಸ್ ಆಗ್ಬೋದು ಎಲ್ಲನೂ ನಾನು ಅವರಿಗೆ ಲಿಸ್ಟೆಲ್ಲ ಮಾಡಿ ಕೊಟ್ಬಿಟ್ರೆ ಅವರೇ ತೊಗೊಂಡು ಬಂದುಬಿಡ್ತಾರೆ. ಸೊ ಇವತ್ತು ನಾನು ಹೋಗೋಣ, ಮತ್ತು ನಾವು ಸ್ವಲ್ಪ ಲೇಡೀಸ್ಗಳಾದರೆ ಸ್ವಲ್ಪ ಏನಾದರೂ ಮಾತಾಡಿ ಬಾರ್ಗೇನ್ ಮಾಡಿ ತೊಗೋಬೋದು, ಜೆಂಟ್ಸ್ ಆದರೆ ಏನು ಬಾರ್ಗೇನ್ ಮಾಡಲ್ಲ, ಏನೂ ಇಲ್ಲ ಅಂತ ಹೇಳಿಬಿಟ್ಟು ನಾನು ಕೂಡ ಬಂದೆ ಅವ್ರ ಜೊತೆಗೆ. ಸ್ವಲ್ಪ ನನ್ನ ಮಗಳಿಗೆ ಡಾಕ್ಟರ್ದು ಸೆಟ್ಟು ಮತ್ತು ಡಾಕ್ಟರ್ ಕೋಟೆಲ್ಲ ತೊಗೋಬೇಕಿತ್ತು ಡಾಕ್ಟರ್ಸ್ ಡೇ ಸೆಲೆಬ್ರೇಷನ್ಗೆ. ಇಲ್ಲಿ ಸ್ಟೆಥಾಸ್ಕೋಪ್ ಎಲ್ಲ ರೇಟ್ ಜಾಸ್ತಿ ಅಂತ ಹೇಳಿಬಿಟ್ಟು ಡಿಮಾರ್ಟ್ಗೆ ಕೂಡ bandvi.
Front ತೋರ್ಸೋದ್ನ. ಹಾಂ, ಹೋಗು. ಈಗೇನು ತಗೊಂತೀರಾ ಈಗ? ಅಷ್ಟೇ ಮುಗೀತು.
ಇನ್ನು ಇಲ್ಲಿ ಕಿಚನಿಗೆ ಬೇಕಾಗಿರುವಂಥ ಐಟಮ್ಸ್ಗಳು, ಹಾಗೆ ಬಾಕ್ಸ್ಗಳು, ಈ ಸಣ್ಣ ಇದು ಕಾಳುಗಳು ಇದೆಲ್ಲ ಹಾಕಿಡೋದಕ್ಕೆ ಕಂಟೈನರ್ಸ್ ಎಲ್ಲ ತುಂಬಾ ರೀಸನಬಲ್ ಪ್ರೈಸ್ ಇತ್ತು. ಅಟ್ ಪ್ರೆಸೆಂಟ್ ನಾನಿವಾಗ ಏನೂ ತೊಗೊಳ್ಳಿಲ್ಲ, ನೆಕ್ಸ್ಟ್ ಟೈಮ್ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು. ಏಯ್ಟಿ ನೈನ್, ತರ್ಟಿ ನೈನ್ ಈ ರೀತಿ, ಒನ್ not nine ಈ ರೀತಿ ರೀಸನಬಲ್ ಇತ್ತು, ತೊಗೋಬೋದು ಅಂತಲೇ ಅನ್ನಿಸ್ತು. ಸೊ ನೆಕ್ಸ್ಟ್ ಟೈಮ್ ನಾನು ತೊಗೊಂಡ್ರೆ ನಾನು ಏನೇನು ತೊಗೊಂಡೆ ಅಂತ ಹೇಳಿ ಕೂಡ ನಾನು ಇದರಲ್ಲಿ ತೋರಿಸ್ತೀನಿ.
ಬಾ.
ಶಾಪಿಂಗ್ ಬೋರ್ಡ.
ಚೆನ್ನಾಯ್ತಲ್ಲ?
ಹಾಗೆ ಎಲ್ಲ ತೊಗೊಂಡು ಹೊರಗಡೆ ಬರ್ತಿದ್ದಂಗೆ ಇವರಿಬ್ಬರಿಗೂ ಐಸ್ ಕ್ರೀಮ್ ಕಾಣಿಸ್ಬಿಡ್ತು. ಎಲ್ಲ ಬೇರೆ ಮಕ್ಕಳು ತಿಂತಾ ಇರೋದನ್ನು ನೋಡಿ ನನಗೂ ಬೇಕೇ ಬೇಕು ಅಂತ ಹೇಳಿ ಫುಲ್ ಹಠ ಮಾಡ್ತಾಯಿದ್ರು. ಹಾಗಾಗಿ ಕೊಡಿಸಿದ್ರು. ನಾನು ಹೇಳಿದೆ ಫ್ಯಾಮಿಲಿ ಪ್ಯಾಕ್ ತೊಗೊಳ್ಳೋಣ, ಮನೆಗೆ ಹೋಗ್ಬಿಟ್ಟು ಆರಾಮಾಗಿ ತಿಂತಾರೆ ಅಂತ ಹೇಳಿದ್ರೆ ಕೇಳಲಿಲ್ಲ. ಅದು ಅವ್ರು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು, ಅದು ಬೇಗ ಮೆಲ್ಟಾಗಿ ಹರಿದೋಗ್ತಾ ಇದೆ. ನಾನು ಹೇಳಿದ್ರು ಕೇಳ್ದಂಗೆ ತೊಗೊಂಡ್ರು. ಬಟ್ ಅದನ್ನು ನೋಡೋಕ್ಕಾಗದೆ ನನ್ನ ಹಸ್ಬೆಂಡು ಬೇಡ ಇದು ಚೆನ್ನಾಗಿಲ್ಲ ಅಂತ ಅನಿಸುತ್ತೆ ಅಂತ ಹೇಳಿಬಿಟ್ಟು ಮತ್ತೆ ಅದನ್ನು ಡಸ್ಟ್ಬಿನ್ಗೆ ಹಾಕ್ಬಿಟ್ರು. ತಿನ್ನಲೇ ಇಲ್ಲ ಕೊನೆಗೂ. ಅದಕ್ಕೆ ನನ್ನ ಮಗಳು ಫುಲ್ಲು ಜಗಳ ಆಡಿ ಅವ್ರ ಪಪ್ಪನ ಹತ್ರ ಅಳ್ತಾ ಇದ್ಲು ಬಿಸಾಕ್ಬಿಟ್ಟಿದ್ದಕ್ಕೆ. ಮತ್ತೆ ಬೇರೆ ಹೊಸದು ತಂದು ಕೊಡ್ತೀನಿ ಈವ್ನಿಂಗ್ ಅಂತ ಹೇಳಿಬಿಟ್ಟು ಸಮಾಧಾನ ಮಾಡಿ ಕರ್ಕೊಂಬಂದರು.
ಹಲೋ ಫ್ರೆಂಡ್ಸ್, ಸೊ ಇವಾಗಿನ ಶಾಪಿಂಗ್ ಮುಗಿಸ್ಕೊಂಡು bandvi. ಆ್ಯಕ್ಚುಲಿ ಇವತ್ತು ಶಾಪಿಂಗಿಗೆ ಹೋಗಿದ್ದು ಏನಕ್ಕೆ ಅಂತ ಹೇಳಿದ್ರೆ, ಇವತ್ತು ಫಿಫ್ತಿಗೆ ನನ್ನ ಮಗಳಿಗೆ ಡಾಕ್ಟರ್ಸ್ ಡೇ ಸೆಲೆಬ್ರೇಟ್ ಮಾಡ್ತಾರೆ ಸ್ಕೂಲಲ್ಲಿ. ಅದಕ್ಕೋಸ್ಕರ ಅವ್ರಿಗೆ ಡಾಕ್ಟರ್ಸ್ ಕಾಸ್ಟ್ಯೂಮ್ ಹೇಳಿದ್ದಾರೆ, ಅದನ್ನು ಪರ್ಚೇಸ್ ಮಾಡ್ಕೋಬೇಕಿತ್ತು, ಅದಕ್ಕೆ ಹೋಗಿದ್ವಿ. ಹಾಗೆ ಸ್ಟೆಥೋಸ್ಕೋಪು ಇದೆಲ್ಲ ಬೇಕಿತ್ತು, ಅದನ್ನು ತೊಗೊಂಡು ಹಾಗೆ ಮನೆಗೆ ಸ್ವಲ್ಪ ಗ್ರಾಸರೀಸ್ ಎಲ್ಲ ತಂದ್ಬಿಡೋಣ ಅಂತ ಹೇಳಿ ಹೋದ್ವಿ. ಆ್ಯಕ್ಚುಲಿ ನಾನು ಹೋಗೋ ಐಡಿಯಾ ಇರಲಿಲ್ಲ, ನನ್ನ ಹಸ್ಬೆಂಡ್ಗೆ ಯಾವಾಗ್ಲೂ ತೊಗೊಂಡು ಬಂದ್ಬಿಡಕ್ಕೆ ಹೇಳ್ತೀನಿ. ಯಾಕೆಂದರೆ ಇಬ್ಬರು ಮಕ್ಕಳನ್ನ ಇಟ್ಕೊಂಡು ನಿಜವಾಗ್ಲೂ ಅದು ತುಂಬ ಡಿಫಿಕಲ್ಟ್ ಟಾಸ್ಕ್ ಅಂತಲೇ ಹೇಳ್ತೀನಿ ನಾವು ಶಾಪಿಂಗ್ ಗಿಪಿಂಗ್ ಎಲ್ಲ ಹೋಗೋದು. ಯಾಕೆ ಹೇಳ್ತೀನಿ ಅಂದರೆ, ಇನ್ನು ಚಿಕ್ಕ ಚಿಕ್ಕ ಮಕ್ಕಳಲ್ವ, ಅವ್ರನ್ನ ಇಟ್ಕೊಳಕ್ಕಾಗಲ್ಲ. ನಾವು ಒಂದು ಕಡೆ ಹೋಗ್ತಾ ಇದ್ವಿ, ಅವ್ರು ಒಂದು ಕಡೆ ಹೋಗೋದು. ಅದರಲ್ಲೂ ಇವತ್ತು ನನ್ನ ಪ್ರಕಾರ ಸ್ವಲ್ಪ ಡಿ ಮಾರ್ಟಿಗೆ ಹೋಗಿದ್ವಿ, ಸ್ವಲ್ಪ ಕ್ರೌಡ್ ಕಮ್ಮಿನೇ ಇತ್ತು ಅಂತ ಹೇಳ್ಬೋದು ಬೇರೆ ದಿನಕ್ಕೆ ಕಂಪೇರ್ ಮಾಡಿದರೆ. ಬಟ್ ಆದ್ರೂ ಮಕ್ಕಳನ್ನ ಇಟ್ಕೊಳ್ಳೋ ಅಂಥದ್ದು ತುಂಬಾ ಒಂದು ದೊಡ್ಡ ಟಾಸ್ಕ್ ಅಂತಲೇ ಹೇಳಬೇಕು. ನಮ್ಮ ನಾವು ಒಂದು ಕಡೆ ಹೋಗೋದು ಮತ್ತು ಅದೆಲ್ಲ ಟ್ರಾಲಿ ಎಲ್ಲ ಇಳ್ಕೊಂಡು ಇದು ಮಾಡ್ಕೊಂಡು ಹೋಗೋದು ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಕಷ್ಟನೂ ಆಯಿತು. ಒಟ್ನಲ್ಲಿ ಮುಗಿಸ್ಕೊಂಡು bandvi ಫೈನಲಿ. ಸೊ ಬಟ್ ಎಂಜಾಯ್ಮೆಂಟ್ ಅನ್ನೋ ಅಂಥದ್ದೆಲ್ಲ ಏನೂ ಆಗೋದೇ ಇಲ್ಲ ನಮಗೆ. ಸೊ ಇವಾಗ ನಾನು ವಿಡಿಯೋ ಮಾಡ್ತಾ ಇರೋದು ಏನೇನೆಲ್ಲ ಶಾಪಿಂಗ್ ಮಾಡಿದ್ದೀವಿ ಇವಾಗ ಅಂತ ತೋರಿಸ್ಬಿಡ್ತೀನಿ ಒಂದ್ಸರಿ. ಆಲ್ರೆಡಿ ಬೆಳಗ್ಗೆನೂ ನನ್ನ ಹಸ್ಬೆಂಡ್ ಕೆಲವೊಂದು ಐಟಮ್ಸ್ಗಳನ್ನ ತೊಗೊಂಡು ಬಂದಿದ್ರು. ಬಟ್ ಆದ್ರೂ ನನಗೆ ಒಂದು ಕೆಲವೊಂದು ಐಟಮ್ಸ್ಗಳು ಬೇಕಿತ್ತು ಕಿಚನ್ಗೆ, ಅದನ್ನು ಕೂಡ ತೊಗೊಂಡೆ. ಅಲ್ಲಿ ಹೋದರೆ ಒಂದು ನೋಡಿದರೆ ಇನ್ನೊಂದು ಇನ್ನೊಂದು ತೊಗೋಬೇಕು ಅಂತ ಅನಿಸ್ತಿರತ್ತೆ. ಬಟ್ ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲೀಸ್ ಗೊತ್ತಲ್ವಾ, ಒಂದು ಬಜೆಟ್ ಇಟ್ಕೊಂಡಿರ್ತೀವಿ ಒನ್ ಮಂತು, ಅಷ್ಟರೊಳಗಡೆನೆ ಏನಾದರೂ ಇದು ಮಾಡ್ಕೋಬೇಕು. ಅದಕ್ಕಿಂತ ಜಾಸ್ತಿ ನಾವೇನಾದರೂ ಪರ್ಚೇಸ್ ಮಾಡೋದು ಓವರ್ ಕಮಿಟೆಡ್ ಆದ್ವಿ ಅಂತಂದರೆ ಇಡೀ ಮಂತ್ ಸಫರ್ ಮಾಡಬೇಕಾಗತ್ತೆ. ಹಾಗಾಗಿ ನಾನೇನು ಜಾಸ್ತಿ ಏನು ತೊಗೊಳಕ್ಕೆ ಹೋಗಿಲ್ಲ, ಜಸ್ಟ್ ಬೇಸಿಕ್ ನೀಡ್ಸ್ ಅಷ್ಟೇ ತೊಗೊಂಡು ಬಂದಿದ್ದೀನಿ. ಒಂದ್ಸರಿ ಹಾಗೆ ಬೇಗ ಬೇಗ ಪಟ ಪಟ ತೋರಿಸ್ಬಿಡ್ತೀನಿ ಏನೇನು ತೊಗೊಂಡು ಬಂದೆ ಅಂತ. ಸೊ ಫಸ್ಟ್ ಮೇಯ್ನ್ ಥಿಂಗ್ ನಾವು ಹೋಗಿದ್ದಿದ್ದು ನನ್ನ ಮಗಳಿಗೆ ತೊಗೊಂಡು ಬರೋದಕ್ಕೆ, ಡಾಕ್ಟರ್ ಸೆಟ್ ತರೋದಕ್ಕೆ. ಏನು ಒಂದು ದಿನಕ್ಕೋಸ್ಕರ ನನಗೆ ನಿಜವಾಗ್ಲೂ ಅಷ್ಟೆಲ್ಲ ಖರ್ಚು ಮಾಡೋದು ತುಂಬಾ ಬೇಜಾರು ಅನಿಸುತ್ತೆ. ಜಸ್ಟ್ ಏನು ಹಾಫ್ ಡೇ ಹಿಂಗೆ ಹೋಗಿ ಹಿಂಗೆ ಹಾಕ್ಕೊಂಡು ಬರ್ತಾರೆ, ಕಾಸ್ಟ್ಲಿನೇ ಆಯಿತು ಎಲ್ಲನೂ.
ಇದು ಒಂದು ಸೆಟ್ ತೊಗೊಂಡೆ, ಒಂದು ಸ್ಟೆಥಸ್ಕೋಪ್ ಅಷ್ಟೇ ಒಂದು ಸಿಗಲಿಲ್ಲ, ಹಾಗಾಗಿ ನಾನು ಒಂದು ಸೆಟ್ಟೇ ತೊಗೊಂಡ್ಬಿಟ್ಟೆ. ಏನು ಆಟ ಆಡೋ ಸಾಮಾನು ಥರ ಅಲ್ವಾ, ಅವ್ರಿಗೇನು ಚಿಕ್ಕ ಮಕ್ಕಳಲ್ವಾ, ಹಾಗಾಗಿ ಇದು ಒಂದು ಸೆಟ್ ತೊಗೊಂಡೆ. ಸೊ ಇದು ಒನ್ ಸೆವೆಂಟಿ ನೈನ್ ರುಪೀಸ್ ಬಿತ್ತು ಡಿಮಾರ್ಟಲ್ಲಿ. ನಾ ಇದೊಂದು ಸ್ಟೆಥಸ್ಕೋಪ್ ಒಂದೇ ಬೇಕಿತ್ತು, ಒಂದು ಸಪ್ರೇಟ್ ಸಿಗಲಿಲ್ಲ ಅಲ್ವಾ, ಹಾಗಾಗಿ ನಾನು ಒಂದು ಸೆಟ್ಟೇ ತೊಗೊಂಡ್ಬಿಟ್ಟೆ. ಮತ್ತು ಅವಳಿಗೆ ಡಾಕ್ಟರ್ ಕೋಟ್ ಒಂದು ತೊಗೊಂಡೆ. ಇದು ಒಂದು, ಇದು ನಿಜವಾಗ್ಲೂ ಕಾಸ್ಟ್ಲಿ ಅಂತಲೇ ಅನ್ನಿಸ್ತು ಫ್ರೆಂಡ್ಸ್. ನಾವು ಅವಾಗೆಲ್ಲ ಕಾಲೇಜ್ಗೆಲ್ಲ ಹೋಗ್ಬೇಕು, ಕಾಲೇಜ್ ಓದಬೇಕಾದ್ರೆಲ್ಲ ನಮಗೆಲ್ಲ ತುಂಬ ಕಮ್ಮಿ ಸಿಗೋದಿದೆಲ್ಲ, ಒನ್ ಫಿಫ್ಟಿ ಟೂ ಹಂಡ್ರೆಡ್ ಆ ಥರ ಎಲ್ಲ ಸಿಗೋದು. ಫೋರ್ ಹಂಡ್ರೆಡ್ ರುಪೀಸ್ ತೊಗೊಂಡ್ರು ಫ್ರೆಂಡ್ಸ್ ಇದಕ್ಕೆ. ಆಲ್ರೆಡಿ ಇದು ವಿಡಿಯೋ ಕೂಡ ನಾನು ಆಲ್ರೆಡಿ ಇದು ಮಾಡಿದ್ದೀನಲ್ವ, ನೋಡ್ಬೋದು ನೀವು ಒಂದ್ಸರಿ. ನಾನು ಅದರೆಲ್ಲ ಹಾಕಿದ್ದೀನಿ ಕೂಡ ನನ್ನ ಮಗಳಿಗೆ. ನೋಡಿ ಈ ಥರ ಇದು ಒಂದು ಫೋರ್ ಹಂಡ್ರೆಡ್ ಬಿತ್ತು ಇದು ಒಂದಕ್ಕೆ. ಇನ್ನು ಅವಳಿಗೆ ತೊಗೊಂಡಿದ್ದು ಅಷ್ಟೇ. ಇನ್ನು ಮನೆಗೆ ಅಂಥೇಳಿ ಕೆಲವೊಂದು ಐಟಮ್ಗಳನ್ನ ತೊಗೊಂಡು ಬಂದೆ. ಇದು ಒಂದು ಕೆ ಜಿ ರವೆ ತೊಗೊಂಡು ಬಂದೆ. ಇವರು ತಿನ್ನೋದಕ್ಕೆ ಅಂತ ಹೇಳ್ಬಿಟ್ಟು ಪಾಪ್ಕಾರ್ನ್ಗಳು ತೊಗೊಂಡ್ಬಿಟ್ಟಿದ್ದಾರೆ, ಸ್ನ್ಯಾಕ್ಸ್ ಟೈಪ್ ತಿನ್ನೋದಕ್ಕೆ ಅಂತ ಹೇಳಿ ಮೂರು ಪಾಪ್ಕಾರ್ನ್ ತೊಗೊಂಡಿದ್ದಾರೆ. ಮೂರು ತೊಗೊಂಡಿದ್ದಾರೆ ಫ್ಯಾಮಿಲಿ ಪ್ಯಾಕು. ನಾನೇನು ಒಂದೇ ಸರಿ ಏನು ಕೊಡೋಕ್ಕೆ ಹೋಗಲ್ಲ ಇದನ್ನೆಲ್ಲ, ಅವಾಗವಾಗ ಸ್ವಲ್ಪ ಸ್ವಲ್ಪ ಕೊಡ್ತೀನಿ, ಹಾಗೆ ಎತ್ತಿಡ್ತೀನಿ. ಮತ್ತು ನಾವು ಕೂಡ ಹಸ್ಬೆಂಡ್ ಆ್ಯಂಡ್ ವೈಫ್ ತಿಂತೀವಲ್ವ, ಹಾಗಾಗಿ ಇದೊಂದು ರವೆ ಪ್ಯಾಕೆಟು. ಮತ್ತು ಇದು ನಾನು ಕಿಚನ್ ವೈಪ್ಸ್ ಒಂದು ತೊಗೊಂಡೆ ಫ್ರೆಂಡ್ಸ್.
ಇದು
ಇದು ಸ್ಪಾಂಜ್ ವೈಪ್ಸ್ ಬರುತ್ತಲ್ವ, ಇದು ಫೋರ್ ಪೀಸಸ್ ಬರುತ್ತೆ, ಇದು ಒಂದು ತೊಗೊಂಡೆ. ಇದು ಪ್ರೈಸ್ ಬಂದು ಎಲ್ಲ ಇದೆಲ್ಲ ಡಿಮಾರ್ಟಲ್ಲೇ ತೊಗೊಂಡಿದ್ದು ನಾನು. ಇದು ಸಿಕ್ಸ್ಟಿ ಫೈವ್ ರುಪೀಸ್ ಇದೆ. So sixty five rupees friends ಇದು. ಹಾಗೆ ನನ್ನ ಮಗಳಿಗೆ ಇದು ಹೇರ್ ಬ್ಯಾಂಡ್ ಒಂದು ತೊಗೊಂಡೆ. ಇದು ಟೂ ಪೀಸಸ್ಸಿಂದ ಫಾರ್ಟಿ ರುಪೀಸ್ ಆಯಿತು. ಮತ್ತು ಇದೊಂದು ಪನ್ನೀರ್ ಒಂದು ತೊಗೊಂಡಿದ್ದಾರೆ, ನನ್ನ ಹಸ್ಬೆಂಡಿಗೆ ಪನ್ನೀರ್ ಮಾಡಿಕೊಡ್ಬೇಕಂತೆ. ಮತ್ತು ಯೋಗರ್ಟ್ ತೊಗೊಂಡಿದ್ದಾರೆ, ಇದು ಫ್ಲೇವರ್ಡ್ ಯೋಗರ್ಟ್ಸ್ ತೊಗೊಂಡಿದ್ದಾರೆ ನನ್ನ husband. Blueberry flavour yoghurt Milky Mist. ಮತ್ತು ಇದು ಒಂದು ಸ್ಟ್ರಾಬೆರಿ ಫ್ಲೇವರ್ ಯೋಗರ್ಟ್ ಇದೊಂದು ತೊಗೊಂಡಿದ್ದಾರೆ. ಆಮೇಲೆ ಹಾಕ್ಕೊಡ್ತೀನಿ, ವೆಯ್ಟ್ ಮಾಡಿ.
ಸರಿ ಅಮ್ಮ.
ಫಸ್ಟು ಹ್ಯಾಂಡ್ ವಾಶ್ ಮಾಡ್ಕೊಂಡು ಹೋಗಿ ಹೋಗಿ.
Done mummy.
ನನಗೆ ಇದು ತುಂಬಾ ಇಷ್ಟ ಆಯಿತು ಫ್ರೆಂಡ್ಸ್, ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ಇದು ಕೂಡ ಡಿಮಾರ್ಟಲ್ಲಿ ತೊಗೊಂಡೆ. ಇದು ಮಡ್ದು ಪಾಟ್ ಚೆನ್ನಾಗಿದೆ. ಇದು ಇದು ಟ್ವೆಂಟಿ ಫೈವ್ ರುಪೀಸ್ ಇದೆ ಫ್ರೆಂಡ್ಸ್. ಒನ್ ಪೀಸಿಗೆ ನೈನ್ಟೀನ್ ರುಪೀಸ್ ಆಯಿತು, one nine nineteen rupees. So ನಾನು ಇದೊಂದು ಟೂ ಪೀಸ್ ಇರಲಿ ಅಂತ ತೊಗೊಂಡೆ. ನೆಕ್ಸ್ಟ್ ಟೈಮ್ ಹೋದರೆ ಇನ್ನೊಂದೆರಡು ತೊಗೊಂಡು ಬರಬೇಕು. ಸೊ ತುಂಬ ಇಷ್ಟ ಆಯಿತು ನನಗೆ, ಅದಕ್ಕೋಸ್ಕರ ಇದನ್ನೆರಡು ತೊಗೊಂಡೆ.
ಫಸ್ಟ್ ಅದನ್ನು ತಿಂತೀವಿ.
ಆಮೇಲೆ ಮತ್ತು ಇದು ನನ್ನ ಮಗಳಿಗೆ ಸೋಪ್ಗಳು ಸೋಪ್ಗಳು ತೊಗೊಂಡೆ, ಡಿಶ್ ವಾಷರು.
ಸುಮ್ಮನೆ ಖಾಲಿ ಮಾಡ್ತಿದ್ಯಾ?
ಇದು ಕೂಡ ಮನೆಗೆ ಕೆಲವೊಂದು ಐಟಮು ಇದು ಖಾಲಿ ಆಯಿತು. ಮತ್ತು ಗೋಧಿ ಕೂಡ ಖಾಲಿಯಾಗಿತ್ತು, ಆಶೀರ್ವಾದ. ಸೊ ನಾನು ಆಲ್ಮೋಸ್ಟ್ ಟೆನ್ ಕೆ ಜಿ ಮತ್ತು ಫೈವ್ ಕೆ ಜಿ ಆ ಥರ ತೊಗೊಂಡು ಬಂದುಬಿಡ್ತೀನಿ. ಈಗ ಸದ್ಯಕ್ಕೆ ಅರ್ಜೆಂಟಾಗಿರಲಿ ಅಂತ ಹೇಳ್ಬಿಟ್ಟು ನಾನು ಒಂದು ಕೆ ಜಿ ತಂದೆ, ಮತ್ತೆ ತರಿಸ್ಕೋಬೇಕು. ಈಗ ಆಲ್ರೆಡಿ ಮನೇಲಿ ಒಂದು ಸ್ವಲ್ಪ ಇದೆ, ಹಾಗಾಗಿ ನಾನು ಬರೀ ಈ ಮಂತ್ ಮ್ಯಾನೇಜ್ ಮಾಡ್ಬೋದು ಅಷ್ಟು. ಅದಕ್ಕೋಸ್ಕರ ಜಸ್ಟ್ ಇರಲಿ ಅಂತ ಸಪ್ರೇ ಒಂದು ಕೆ ಜಿ ತೊಗೊಂಡು ಬಂದೆ ಅಷ್ಟೇ ಇದು. ಮತ್ತು ನಾನು ಬೆಲ್ಲ ಯೂಸ್ ಮಾಡ್ತೀನಿ ಜಾಸ್ತಿ, ಹಾಗಾಗಿ ಆಲ್ರೆಡಿ ಒಂದು ಎರಡು ಕೆ ಜಿ ಇದೆ ಮನೆಯಲ್ಲಿ, ಮತ್ತು ಇನ್ನೂ ಒಂದು ಕೆ ಜಿ ಇರಲಿ ಅಂತ ಹೇಳ್ಬಿಟ್ಟು ಇದು ಒಂದು ಬೆಲ್ಲ ಒಂದು ತೊಗೊಂಡು ಬಂದೆ. ಮತ್ತು ತುಪ್ಪ ತುಪ್ಪ ಒಂದು ನಂದಿನಿ ತೊಗೊಂಡೆ. ನಾವು ಇದು ನಂದಿನಿಯನ್ನೇ ಯೂಸ್ ಮಾಡೋದು ಆಲ್ಮೋಸ್ಟು. ಸೊ ಇದು ಒಂದು ತೊಗೊಂಡು ಅರ್ಧ ಹಾಫ್ ಲೀಟರ್ ತೊಗೊಂಡು ಬಂದಿದ್ದೀನಿ. ಮತ್ತು ಇನ್ನೇನಿಲ್ಲ ಫ್ರೆಂಡ್ಸ್, ಇನ್ನೇನು ಜಾಸ್ತಿ ತೊಗೊಳ್ಳಿಲ್ಲ. ಅದು ಬಾಳೆಹಣ್ಣು ಮತ್ತು ಇದು ಒಂದು ಸಿಕ್ತು ನನ್ನ ಹಸ್ಬೆಂಡ್ ಅಲ್ಲಿ ರೋಡಲ್ಲಿ ಬರ್ತಾನೆ ತೊಗೊಂಡ್ರು, ಇಲ್ಲಿ ಬಾಗಲಗುಂಟೆ ಅಂತ ಬರುತ್ತಲ್ವ, ಅಲ್ಲಿ ತೊಗೊಂಡ್ರು. ಇದು ಒಂದು ಪೈನಾಪಲ್. ಮತ್ತು ಫ್ರೂಟ್ ಬೇಕಲ್ವ, ಡೈಲಿ ಒಂದೊಂದು ಫ್ರೂಟ್ ಬೇಕು ಮಗಳಿಗೆ ಅಂತ ಹೇಳ್ಬಿಟ್ಟು ಅದೊಂದು ತೊಗೊಂಡು ಬಂದರು. ಮತ್ತು ಇದೊಂದು ಮ್ಯಾಂಗೋ, ಈ ಸೀಸನ್ನಲ್ಲಂತೂ ಮ್ಯಾಂಗೋ ಚೆನ್ನಾಗೇ ತಿಂದಿದ್ದೀವಿ, ಆದ್ರೂ ಒಂದ್ಸರಿ ನೋಡಿದಾಗೆಲ್ಲ ಮ್ಯಾಂಗೋ ತರೋದು ಮಾತ್ರ ಬಿಡಲ್ಲ ನನ್ನ ಹಸ್ಬೆಂಡು. ಸೊ ಇದಿಷ್ಟು ಇದಿಷ್ಟರಿಂದ ಆಲ್ಮೋಸ್ಟು ಇದಿಷ್ಟಿಂದ ಅಂದರೆ ಇದು ಬರೀ ನನ್ನ ಮಗಳದು ಸೆಟ್ಗಳೇ ಇದು ಫೋರ್ ಹಂಡ್ರೆಡು, ಇದು ಒನ್ ಸೆವೆಂಟಿ ನೈನ್ ಅಂದರೆ ಆಯಿತು, ಒಂದು ಸಿಕ್ಸ್ ಹಂಡ್ರೆಡೇ ಸಿಕ್ಸ್ ಹಂಡ್ರೆಡ್ ಹತ್ತತ್ರ ಬೀಳುತ್ತೆ ಇದಕ್ಕೆ. ಇನ್ನು ಮಿಕ್ಕಿದಕ್ಕೆಲ್ಲ ಸೇರಿ ಇದಕ್ಕೆಲ್ಲ ಸೇರಿ ಒಂದು ತೌಸಂಡ್ ಚೇಂಜ್ ಆಗಿರ್ಬೋದು. ನಾವು ಅಂದರೆ ಒಂದೇ ಸರಿ ತೊಗೊಂಡು ಬಂದುಬಿಡ್ತೀವಿ. ಈ ಸರಿ ಅಂದರೆ ಸ್ವಲ್ಪ ಆಲ್ರೆಡಿ ಇದೆ ಉಳ್ದಿರೋಂಥದ್ದನ್ನ ನಾನು ಮತ್ತೆ next month next month grocery shopping ಮಾಡಬೇಕಾದ್ರೆ ಫುಲ್ ಎಲ್ಲ ಲಿಸ್ಟ್ ಮಾಡಿ ತೊಗೊಂಡು ಬಂದ್ಕೊತೀನಿ ಆ ರೀತಿ. ಸೊ ಈಗ ಸದ್ಯಕ್ಕೆ ಇಷ್ಟೊತ್ತು ಫ್ರೆಂಡ್ಸ್ ತೊಗೊಂಡು ಬಂದಿದ್ದು. ಸೊ ಇವತ್ತಿನ ವೀಡಿಯೋ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳಿ ಕಮೆಂಟ್ ಮಾಡಿ. ಸೊ ಮತ್ತಷ್ಟು ಇದೇ ರೀತಿ ಹೊಸ ಹೊಸ ವೀಡಿಯೋಗಳನ್ನ ಮಾಡೋದಕ್ಕೆ ನನಗೂ ಕೂಡ ಎನರ್ಜೆಟಿಕ್ ಆಗಿರುತ್ತೆ, ಅಂದರೆ ಇನ್ನು ಮತ್ತಷ್ಟು ಹುಮ್ಮಸ್ ಬರುತ್ತೆ. ಸೊ ನಮ್ಮಂಥವ್ರಿಗೆ ಎಂಕರೇಜ್ ಮಾಡಿದ್ರೇ ಇನ್ನಷ್ಟು ವೀಡಿಯೋಸ್ಗಳು ಮಾಡಬೇಕು. ನಿಮ್ಮ ನಮಗೆ ಎಂಕರೇಜ್ಮೆಂಟ್ ಸಿಗೋದೇ ನಿಮ್ಮ ಕಮೆಂಟ್ಗಳಿಂದ. ನಿಮ್ಮ ಕಮೆಂಟ್ಗಳನ್ನ ನೋಡಿದಾಗ ನಮಗೆ ಖಂಡಿತವಾಗ್ಲೂ ಎಂಕರೇಜ್ಮೆಂಟ್ ಸಿಗುತ್ತೆ. ಹಾಗಾಗಿ ಇನ್ನೂ ಇನ್ನೊಂದಷ್ಟು ವೀಡಿಯೋಸ್ಗಳನ್ನ ಮಾಡ್ಬೋದು. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. So see in the next vlog. Thank you friends.